ಸ್ನೇಹಿತರೆ ನಮಸ್ತೆ. ಕುರಾನ್ ಭಾರತದ ಸಂವಿಧಾನಕ್ಕೆ ಪೂರಕವೋ ಅಥವಾ ಮಾರಕವೋ ಅನ್ನೋ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಕ್ರಿಯೆ ಬಂತು. ಅನೇಕರು ಕರೆ ಮಾಡಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಪುನೀತ್ ಅವರೇ, ಮುಂದುವರಿಸಿ, ಅದರೊಳಗಿರ್ತಕ್ಕಂಥ ಸತ್ಯವನ್ನು ಅನ್ವೇಷಣೆ ಮಾಡುವ ನಿಮ್ಮ ಕಾರ್ಯಕ್ಕೆ ಯಶಸ್ಸು ಸಿಗಲಿ, ಮಾಡಿ, ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿದ್ರು. ಅನೇಕರು ಇನ್ನೂ ಹೆಚ್ಚು ವಿಚಾರಗಳನ್ನು ನನಗೆ ವಾಟ್ಸಪ್ ಮುಖಾಂತರ ಕೂಡ ಕಳಿಸ್ಕೊಟ್ರು. ಅದೇ ರೀತಿ ಈ ಮಂಗಳೂರಿನ ಕೆಲವು ಈ ಮುಸ್ಲಿಂ ವ್ಯಕ್ತಿಗಳು ಕರೆ ಮಾಡಿ ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ನಲ್ಲಿ ಬೆದರಿಕೆ ಹಾಕುವಂಥದ್ದು, ನಮ್ಮದು ಪವಿತ್ರ ಕುರಾನ್, ಅದ್ರ ಬಗ್ಗೆ ಚರ್ಚೆ ನೀವು ಮಾಡ್ಕೂಡ್ದು, ನೀನು ಯಾರು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಕೂಗಾಡ್ತಾ ಹಾರಾಡ್ತಾ ಇದ್ರು. ಅವರು ಕೆರ್ಕೊಳ್ಳಿ, ತೊಂದರೆ ಏನಿಲ್ಲ. ಆದರೆ ಇದು ಭಾರತದ ಸಂವಿಧಾನ, ಇಲ್ಲಿ ಎಲ್ಲವನ್ನೂ ಕೂಡ ಚರ್ಚೆ ಮಾಡುವ, ಸತ್ಯವನ್ನು ಜನರಿಗೆ ತಿಳಿಸುವ, ಸತ್ಯವನ್ನು ತಿಳಿದುಕೊಳ್ಳುವ ಹಕ್ಕು ಪ್ರತಿಯೊಬ್ಬ ಭಾರತೀಯನಿಗೂ ಇದೆ. ಇದು ಯಾವುದೋ ಇಸ್ಲಾಂ ರಾಷ್ಟ್ರವಲ್ಲ, ನಮ್ಮದು ಕುರಾನ್ ಅದು ಪವಿತ್ರ, ನೀವು ಅದ್ರ ಮೇಲೆ ಚರ್ಚೆ ಮಾಡಬೇಡಿ ಅನ್ನೋದಕ್ಕೆ ಇದು ಬೇರೆ ಯಾವುದೋ ಇಸ್ಲಾಂ ರಾಷ್ಟ್ರ ಅಲ್ಲ, ಇದು ಭಾರತದ ಸಂವಿಧಾನ ಹೊಂದಿರತಕ್ಕಂಥ ರಾಷ್ಟ್ರ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಬರೆದ ಸಂವಿಧಾನ ಇದೆ. ಇಲ್ಲಿ ಪ್ರತಿ ಗ್ರಂಥಗಳನ್ನು ಕೂಡ ಓದ್ಬೋದು, ಪ್ರತಿ ಗ್ರಂಥಗಳ ಬಗ್ಗೆ ವಿಮರ್ಶನೆಯನ್ನು ಕೂಡ ನಾವು ಮಾಡ್ಬೋದು, ಅದು ನನ್ನ ಹಕ್ಕು. ಇವತ್ತು ಈ ಕುರಾನ್ ಬಗ್ಗೆ ನಾನು ಚರ್ಚೆಯನ್ನು ಮಾಡೇ ಮಾಡ್ತೇನೆ, ಇದು ನನ್ನ ಹಕ್ಕು. ನಾನೇನು ಯಾವುದೇ ಧರ್ಮವನ್ನು ಅಥವಾ ಯಾವುದೇ ಮತವನ್ನು, ಯಾವುದೇ ಗ್ರಂಥವನ್ನು ಅವಹೇಳನ ಮಾಡ್ತಾ ಇರೋದಲ್ಲ, ಅದರೊಳಗಿರ್ತಕ್ಕಂಥ ಸತ್ಯವನ್ನು ಜನರಿಗೆ ತಿಳಿಸ್ತಾ ಇರೋದು. ಈ ಗ್ರಂಥ ಸಂವಿಧಾನಕ್ಕೆ ಪೂರಕವೋ ಅಥವಾ ಮಾರಕವೋ ಅನ್ನೋದನ್ನು ಜನರು ತೀರ್ಮಾನಿಸ್ಬೇಕು. ಬನ್ನಿ, ಅವ್ರ ಬಗ್ಗೆ ಜಾಸ್ತಿ ಮಾತಾಡೋದು ಅಗತ್ಯ ಇಲ್ಲ. ಕುರಾನ್ ಮತ್ತು ಸಂವಿಧಾನ ನೋಡಿ, ಸಂವಿಧಾನದಲ್ಲಿ ಸ್ನೇಹಿತರೆ ಮದುವೆಯ ವಿಚಾರಕ್ಕೆ ಬಂದರೆ ಒಂದು ಹೆಣ್ಣು ಒಂದು ಗಂಡು ಮದುವೆ ಆಗಬೇಕು ಅಂತಂದರೆ ಸಂವಿಧಾನದಲ್ಲಿರ್ತಕ್ಕಂಥದ್ದು ಒಂದು ವಯಸ್ಸು. ಆ ವಯಸ್ಸಿನ ಗಡಿಯನ್ನು ದಾಟಿದ ಮೇಲೆ ಹುಡುಗ ಹುಡುಗಿ ಇಬ್ಬರು ಮದುವೆ ಆಗಬಹುದು. ಅದಕ್ಕೆ ಯಾವುದೇ ಜಾತಿ, ಪಂಥ, ಕುಲ, ಮತ ಇದ್ಯಾವುದು ಕೂಡ ಅಡ್ಡ ಬರ್ಕೂಡ್ದು. ಇದು ಸಂವಿಧಾನ ಹೇಳುವಂಥದ್ದು, ಸಂವಿಧಾನದಲ್ಲಿರುವಂಥದ್ದು. ಆದರೆ ಅದೇ ಕುರಾನ್ ಹೇಳುತ್ತೆ, ಏನಂತ ಹೇಳುತ್ತೆ? ಕುರಾನ್ನಲ್ಲಿ ವಿವಾಹವಾಗೋದಾದರೆ ಏನಿದೆ ಅಂತ ಅಂದರೆ ನೋಡಿ, ಬಹುದೇವ ವಿಶ್ವಾಸಿನಿಯರು ಸತ್ಯ ವಿಶ್ವಾಸವನ್ನು ಸ್ವೀಕರಿಸುವವರೆಗೂ ನೀವು ಅವರನ್ನು ವಿವಾಹವಾಗಬಾರದು. ಓರ್ವ ಸತ್ಯ ವಿಶ್ವಾಸಿನಿಯಾದ ದಾಸಿಯು ಓರ್ವ ಬಹುದೇವಾ ವಿಶ್ವಾಸಿನಿಯಾದ ಕುಲೀನ ಸ್ತ್ರೀಗಳಿಂತ ಉತ್ತಮಳು. ಅವಳು ನಿಮಗೆ ಎಷ್ಟು ಮೆಚ್ಚಿಗೆಯವಳೇ ಆಗಿರಲಿ. ಮತ್ತು ಬಹುದೇವಾ ವಿಶ್ವಾಸಿ ಪುರುಷರು ಸತ್ಯ ವಿಶ್ವಾಸವನ್ನು ಸ್ವೀಕರಿಸುವವರೆಗೂ ನಿಮ್ಮ ಸ್ತ್ರೀಯರನ್ನು ಅವರಿಗೆ ವಿವಾಹ ಮಾಡಿಕೊಡಬಾರದು. ಓರ್ವ ಸತ್ಯ ವಿಶ್ವಾಸಿ ಗುಲಾಮನು ಬಹುದೇವಾ ವಿಶ್ವಾಸಿ ಕುಲೀನ ಪುರುಷನಿಗಿಂತ ಉತ್ತಮ. ಅವನು ನಿಮಗೆ ಅದೆಷ್ಟು ಮೆಚ್ಚುಗೆಯವನೇ ಆಗಿರಲಿ. ಇವರು ನಿಮ್ಮನ್ನು ಅಗ್ನಿಯ ಕಡೆಗೆ ಆಹ್ವಾನಿಸುತ್ತಾರೆ ಮತ್ತು ಅಲ್ಲಾನು ತನ್ನ ಅನುಜ್ಞೆಯಿಂದ ನಿಮ್ಮನ್ನು ಸ್ವರ್ಗ ಮತ್ತು ಪಾಪ ವಿಮೋಚನೆಯ ಕಡೆಗೆ ಆಹ್ವಾನಿಸುತ್ತಾನೆ.
ಸ್ನೇಹಿತರೆ, ಏನು ಹೇಳ್ತಿದ್ದಾರೆ ಇಲ್ಲಿ ಅಂದರೆ, ಬಹುದೇವಾ ವಿಶ್ವಾಸಿನಿಯರು ಅಂದರೆ ಬಹುದೇವಾರಾಧಕರು, ಒಂದು ದೇವರಿಗಿಂತ ಹೆಚ್ಚು ದೇವರನ್ನು ಪೂಜಿಸುವಂತಹ ಬಹುದೇವ ಆರಾಧಕರು. ನೀವೇನಾದರೂ ಆ ಹೆಣ್ಣನ್ನು ಮದುವೆ ಆಗಬೇಕು ಅಂತ ಅಂದರೆ ಯಾರು ಸತ್ಯವಿಶ್ವಾಸಿ? ಯಾರು ಸತ್ಯವಿಶ್ವಾಸಿ ಅಂದರೆ ಇವ್ರು ಹೇಳೋ ಪ್ರಕಾರ ಕುರಾನ್ ಅಥವಾ ಇಸ್ಲಾಂ. ಓರ್ವ ಬಹುದೇವಾರಾಧಕಳು ಅಂದರೆ ಹೆಚ್ಚು ದೇವರನ್ನು, ಒಂದಕ್ಕಿಂತ ಹೆಚ್ಚು ದೇವರನ್ನು ಪೂಜಿಸುವ ಹೆಣ್ಣು, ಆ ಹೆಣ್ಣನ್ನು ನೀವು ಮದುವೆ ಆಗಬೇಕು ಅಂದರೆ ಆ ಹೆಣ್ಣು ಕುರಾನ್ ಅಥವಾ ಇಸ್ಲಾಮನ್ನು ಸ್ವೀಕರಿಸಲೇಬೇಕು. ಹಾಗೆ ಸ್ವೀಕರಿಸಿದ್ರೆ ಮಾತ್ರ ನೀವು ಆಕೆಯನ್ನು ಮದುವೆ ಆಗ್ಬೋದು. ಆಕೆ ಏನಾದರೂ ಇಸ್ಲಾಂನ ಸ್ವೀಕರಿಸಿ ಅವಳೇನಾದರೂ ದಾಸಿ ಆದರೆ ಬಹುದೇವಾ ವಿಶ್ವಾಸಿನಿ, ಬಹುದೇವಾರಾಧಕಳಾಗಿದ್ದ ಆ ಕುಲೀನ ಸ್ತ್ರೀಗಿಂತ ಇಸ್ಲಾಮನ್ನು ಸ್ವೀಕರಿಸಿದ ಈ ದಾಸಿ ಶ್ರೇಷ್ಠಳು ಅಂತ ಹೇಳ್ತಾರೆ. ಹಾಗಾದರೆ ಆ ಬಹುದೇವಾರಾಧಕರಲ್ಲಿರ್ತಕ್ಕಂಥ ಸ್ತ್ರೀ ಕುಲೀನಳು ಅಂತ ಏನು ಬರ್ದಿದ್ದಾರಲ್ಲ, ಆ ಕುಲೀನಳು ಅಂದರೆ ಏನರ್ಥ? ಯಾರು ಕುಲೀನರು? ಆ ಕುಲೀನ ಅನ್ನೋ ಶಬ್ದದ ಅರ್ಥ ಏನು? ಹಾಗಾದರೆ ಯಾವ ಬಹುದೇವಾರಾಧಕರಾದಂಥ ಯಾವ ಹೆಣ್ಣು ಮಕ್ಕಳನ್ನು ನೀವು ಕುಲೀನ ಸ್ತ್ರೀ ಅಂತ ಕರೆದಿದ್ದೀರಾ? ಇದಕ್ಕೆ ಕುರಾನ್ನ ಓದುವಂಥವ್ರು ಉತ್ತರ ಕೊಡಬೇಕಲ್ವಾ? ಯಾರು ಕುಲೀನ ಸ್ತ್ರೀ? ಬಹುದೇವಾರಾಧಕಳು, ಬಹುದೇವಾ ವಿಶ್ವಾಸಿನಿಯರು ಕುಲೀನ ಸ್ತ್ರೀ. ಅವರು ಏನಾದರೂ ಇಸ್ಲಾಂನ ಸ್ವೀಕರಿಸಿದ್ರೆ ಆಗ ಅವಳು ಉತ್ತಮಳು. ಹಾಗೆ ಮುಂದುವರೆದು ಹೇಳ್ತಾರೆ, ಯಾರಾದರೂ ಬಹುದೇವಾ ವಿಶ್ವಾಸಿ ಪುರುಷರು ಇಸ್ಲಾಂನ ಹುಡುಗಿನೇನಾದರೂ ಮದುವೆ ಆಗಬೇಕು ಅಂದರೆ, ಮುಸ್ಲಿಂ ಹುಡುಗಿಯನ್ನೇನಾದರೂ ಮದುವೆ ಆಗಬೇಕು ಅಂದರೆ, ಆಗಲೂ ಕೂಡ ಹುಡುಗನೇ ಬಹುದೇವಾ ವಿಶ್ವಾಸಿನಿ ಬಹುದೇವಾರಾಧಕ ಪುರುಷನೇ ಮತ್ತೆ ಇಸ್ಲಾಂನ ಅಥವಾ ಕುರಾನ್ನ ಸ್ವೀಕರಿಸ್ಬೇಕು, ಇಸ್ಲಾಂನ ಸ್ವೀಕರಿಸ್ಬೇಕು. ಇದು ಕುರಾನ್ ಹೇಳುವಂಥದ್ದು. ಇದು ನಾನು ಎಲ್ಲೂ ಹೇಳ್ತಾ ಇಲ್ಲ. ಇದು ಕುರಾನ್ನ ಎರಡನೇ ಅಧ್ಯಾಯದ 221ನೇ, ಎರಡನೇ ಅಧ್ಯಾಯದ 221ನೇ ಭಾಗ ಹೇಳುವಂಥದ್ದು ಇದು. ಇದನ್ನೇ ನಾವು ಲವ್ ಜಿಹಾದ್ ಅಂತ ಕರೆದಿದ್ದು. ಯಾವೆಲ್ಲ ಮುಸ್ಲಿಂ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನು ಪ್ರೀತಿಸ್ತಿದ್ದಾರೋ ಅದು ಇದನ್ನೇ ಲವ್ ಜಿಹಾದ್ ಅಂತ ನಾವು ಹೇಳ್ತಾ ಇರೋದು. ಲವ್ ಜಿಹಾದೇ ಇಲ್ಲ ಅಂತ ಹೇಳುವ ಮುಟ್ಟಾಳರು ಒಮ್ಮೆ ಇದನ್ನು ಓದಬೇಕು, ಇದನ್ನು ಒಮ್ಮೆ ಓದಬೇಕು. ಇದನ್ನು ಓದಿದ್ರೆ ಲವ್ ಜಿಹಾದ್ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಕುರಾನ್ನ ಪ್ರಕಾರ ಮುಸ್ಲಿಂ ಹುಡುಗ ಒಬ್ಬ ಬಹುದೇವಾರಾಧಕಿ ಆದ ಹುಡುಗಿಯನ್ನು, ಬಹುದೇವತೆಗಳನ್ನು ಆರಾಧಿಸುವ ಹುಡುಗಿ ಒಬ್ಬಳನ್ನು ಮದುವೆ ಆಗಬೇಕು ಅಂದರೆ ಆ ಬಹುದೇವತೆಗಳನ್ನು ಆರಾಧಿಸುವ ಹುಡುಗಿ ಇಸ್ಲಾಮನ್ನು ಸ್ವೀಕರಿಸಬೇಕು. ಇಸ್ಲಾಂನ ಹುಡುಗಿ ಒಬ್ಬಳನ್ನು ಬಹುದೇವತೆಗಳನ್ನು ಪೂಜಿಸುವ ಹುಡುಗ ಒಬ್ಬ ಮದುವೆ ಆಗಬೇಕು ಅಂತ ಅಂದರೆ ಆಗಲೂ ಕೂಡ ಹುಡುಗನೇ ಇಸ್ಲಾಮನ್ನು ಸ್ವೀಕರಿಸಬೇಕು. ಇಲ್ಲ ಅಂದರೆ ಅಲ್ಲ ಅವರನ್ನು ಒಪ್ಪೋದಿಲ್ಲ. ಇದನ್ನೇ ನಾನು ಲವ್ ಜಿಹಾದ್ ಅಂತ ಹೇಳಿದ್ದು. ಈ ಈ ಈ ಈ ಕುರಾನ್ನ ಈ 2ನೇ ಅಧ್ಯಾಯದ 221ನೇ ಭಾಗ ಏನಿದೆ, ಈ ಭಾಗ ನನ್ನ ಸಂವಿಧಾನಕ್ಕೆ ಮಾರಕವಾದದ್ದು. ಇದ್ರ ಪ್ರಕಾರ ನಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ನನ್ನ ಸಂವಿಧಾನದಲ್ಲಿ. ಭಾರತದ ಸಂವಿಧಾನದಲ್ಲಿ ಈ ವಾಕ್ಯದ ಪ್ರಕಾರ ನಡೆದುಕೊಳ್ಳೋದಕ್ಕೆ ಸಾಧ್ಯವೂ ಇಲ್ಲ. ಆ ರೀತಿ ಯಾರು ಮಾಡಲೂಬಾರ್ದು. ಅದು ಸಂವಿಧಾನಕ್ಕೆ ಮಾರಕ. ಅದಕ್ಕೆ ನಾನು ಹೇಳ್ತಾ ಇರೋದು, ಕುರಾನ್ನಲ್ಲಿ ಇರ್ತಕ್ಕಂಥ ಅನೇಕ ಅನೇಕ ವಿಚಾರಗಳು ಭಾರತದ ಸಂವಿಧಾನಕ್ಕೆ ಮಾರಕವಾಗಿದೆ ಅಂತ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಚಾರವನ್ನು, ಇನ್ನೂ ಹೆಚ್ಚಿನ ಚರ್ಚೆಯನ್ನು ಇದ್ರ ವಿಚಾರದಲ್ಲಿ ಮಾಡೋಣ. ಯಾರೆಲ್ಲ ಲವ್ ಜಿಹಾದ್ ಅನ್ನೋದು ಇಲ್ಲ, ಅದೆಲ್ಲ ಒಂದು ಸುಳ್ಳು ಕಟ್ಟು ಕತೆ ಅಂತ ಹೇಳ್ತಾರೋ ಅವರಿಗೆ ನಾನು ಕುರಾನ್ನ ಒಳಗಿಂದನೇ ಈ ಸತ್ಯಕಥೆಯನ್ನು ಹೇಳ್ತಾ ಇದ್ದೀನಿ. ಕುರಾನ್ನ ಒಳಗೆಯೇ ಇದೆ. ಯಾರು ಇಸ್ಲಾಂ ಹುಡುಗಿರನ್ನು ಪ್ರೀತಿಸ್ತಾರೋ ಅವರು ಇಸ್ಲಾಂಗೆ ಕನ್ವರ್ಟ್ ಆಗಬೇಕು. ಯಾರು ಇಸ್ಲಾಂನ ಹುಡುಗಿಯನ್ನು ಪ್ರೀತಿಸ್ತಾರೋ ಆ ಹುಡುಗನೂ ಕೂಡ ಇಸ್ಲಾಂಗೆ ಪರಿವರ್ತನೆ ಆಗಬೇಕು ಅಂತ ಹೇಳಿ ಕುರಾನ್ನಲ್ಲಿ ಬರೆದಿಟ್ಟಿದ್ದಾರೆ. ಅವರು ಕುರಾನ್ ಪ್ರಕಾರನೇ ನಡ್ಕೊಳ್ತಾರೆ. ಪ್ರತಿಯೊಬ್ಬ ಮುಸ್ಲಿಮನಿಗೂ ಕೂಡ ಕುರಾನೇ ಮೊದಲು, ಕುರಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಹಿಂದೂ ಹೆಣ್ಣು ಮಕ್ಕಳು, ಬಹುದೇವತೆಗಳನ್ನು ಪೂಜಿಸುವ ಹಿಂದೂ ಹೆಣ್ಣು ಮಕ್ಕಳು, ಬಹುದೇವತೆಯನ್ನು ಪೂಜಿಸುವ ಹಿಂದೂ ಗಂಡು ಮಕ್ಕಳು ಬಹಳಷ್ಟು ಜಾಗೃತೆಯಿಂದ ಇರಬೇಕು. ಯಾರನ್ನೇ ಪ್ರೀತಿಸುವ ಮುಂಚೆ ಅಲ್ಲಿ ಧರ್ಮ ಅಥವಾ ಮತ ಪಂಥ ಅಡ್ಡ ಬರುತ್ತೆ ಅಂದಾಗ ಬಹಳಷ್ಟು ಯೋಚನೆಯನ್ನು ಮಾಡಬೇಕು ಅಂತ ಕೇಳ್ತಾ ನಾನು ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ಸಂಚಿಕೆ ಹೊತ್ತಿಗೆ ಮತ್ತಷ್ಟು ವಿಚಾರಗಳನ್ನು ತೆಗೆದುಕೊಂಡು ಬರ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.